ನಮಸ್ಕಾರ, ನನ್ನ ಚಾನಲ್ಗೆ ಸ್ವಾಗತ. ಸಿ ಆರ್ ಎಸ್ ಲೇಔಟ್ ಅರಸಿನಕುಂಟೆ ಹತ್ತಿರದಲ್ಲಿ B M R D A ಮತ್ತು N P A ಅನುಮೋದಿತ ಲೇಔಟ್. ನಮ್ಮ ಲೇಔಟ್ ಇರುವುದು ಮಲ್ಲಾಪುರ ಗ್ರಾಮ, ನೆಲಮಂಗಲ ತಾಲೂಕು. ಎ ಖಾತಾ ಸೈಟ್ಗಳು. ಸೌಕರ್ಯಗಳು: ಸಿಸಿ ಡ್ರೈನೇಜ್, ವೈಯಕ್ತಿಕ ವಾಟರ್ ಲೈನ್ಸ್, ವೈಯಕ್ತಿಕ sanitary lines, wide tar road, park ಮತ್ತು ಸಿಎ ಜಾಗ, ಎಲೆಕ್ಟ್ರಿಸಿಟಿ ಕನೆಕ್ಷನ್ ಮತ್ತು street lights, S T P tank. Highlights N H ನಾಲ್ಕು ತುಮಕೂರು ರಾಷ್ಟ್ರೀಯ ಹೆದ್ದಾರಿ ಕೇವಲ ಒಂದು ಕಿಲೋಮೀಟರ್, ಸೊಂಡೇಕೊಪ್ಪ ಮುಖ್ಯ ರಸ್ತೆಗೆ ಕೇವಲ ಒಂದು ಕಿಲೋಮೀಟರ್, ಹರ್ಷ ಆಸ್ಪತ್ರೆ ಕೇವಲ ಎರಡು ಕಿಲೋಮೀಟರ್, ಈಸ್ಟ್ ವೆಸ್ಟ್ ಸ್ಕೂಲ್ ನಡೆಯಬಹುದಾದ ದೂರ, ನೆಲಮಂಗಲ ಮುಖ್ಯ ಬಸ್ ನಿಲ್ದಾಣ ಕೇವಲ ಮೂರು ಕಿಲೋಮೀಟರ್. ಪ್ರತಿ ಚದರ ಅಡಿ ಬೆಲೆ ಮೂರು ಸಾವಿರ ತೊಂಬತ್ತೊಂಬತ್ತು ರೂಪಾಯಿಗಳು. ಸೈಟ್ ಖರೀದಿಸಲು ಮತ್ತು ಮನೆ ನಿರ್ಮಾಣಕ್ಕಾಗಿ ಬ್ಯಾಂಕ್ ಸಾಲ ಲಭ್ಯವಿದೆ. ನೀವು ಲೇಔಟ್ಗೆ ಭೇಟಿ ನೀಡಿದ ನಂತರ ಬೆಲೆ ನೆಗೋಷಿಯಬಲ್ ಮಾಡುತ್ತೇವೆ. ಹೆಚ್ಚಿನ ವಿವರಗಳಿಗಾಗಿ ನಮ್ಮನ್ನು ಸಂಪರ್ಕಿಸಿ.